ನಮಸ್ಕಾರ, Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬಾಹ್ಯಾಕಾಶದಿಂದ ಭೂಮಿಗೆ ಮರಳಿದ ಬಳಿಕ ಸುನೀತಾ ವಿಲಿಯಮ್ಸ್ಗೆ ಆಗಲಿದೆ ಬೇಬಿ ಫೀಟ್ ಅನುಭವ. ನಾಸಾದ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಸುಮಾರು ಹತ್ತು ತಿಂಗಳ ಬಳಿಕ ಭೂಮಿಗೆ ಮರಳಲಿದ್ದಾರೆ. ಅವರ ಪ್ರಯಾಣವು ಗುರುತ್ವಾಕರ್ಷಣೆಗೆ ಒಗ್ಗಿಕೊಳ್ಳುವ ಸವಾಲುಗಳನ್ನು ಹೊಂದಿದೆ. ಅದರಲ್ಲಿ ಬೇಬಿ ಫೂಟ್ ಒಂದು. ನಾಸಾದ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಅಂದಾಜು ಹತ್ತು ತಿಂಗಳು ಬಾಹ್ಯಾಕಾಶದಲ್ಲಿ ಕಳೆದ ಬಳಿಕ ಭೂಮಿಗೆ ಬರಲು ಸಜ್ಜಾಗಿದ್ದಾರೆ. ಸುನೀತಾ ವಿಲಿಯಮ್ಸ್ ಹಾಗೂ ಬಚ್ ವಿಲ್ಮೋರ್ ಅವರನ್ನು ಭೂಮಿಗೆ ವಾಪಸ್ ಕರೆತರಲಿರುವ SpaceX Dragon Crew ten ನೌಕೆ ಗುರುವಾರ ಮಧ್ಯರಾತ್ರಿ ಭಾರತೀಯ ಕಾಲಮಾನ ಒಂದು ಮೂವತ್ತಕ್ಕೆ ನಭಕ್ಕೆ ಹಾರಲಿದೆ. ಮಾರ್ಚ್ ಹದಿನಾರರ ವೇಳೆಗೆ ಸುನೀತಾ ವಿಲಿಯಮ್ಸ್ ಭೂಮಿಗೆ ವಾಪಸ್ಸಾಗಲಿದ್ದಾರೆ. ಆದರೆ ಸುನೀತಾ ವಿಲಿಯಮ್ಸ್ ಭೂಮಿಗೆ ಬರುವ ಪ್ರಯಾಣ ಸುಲಭವಾಗಿಲ್ಲ. ಭೂಮಿಯ ಗುರುತ್ವಾಕರ್ಷಣೆಗೆ ಹಿಂತಿರುಗುವ ಪ್ರಯಾಣವು ತನ್ನದೇ ಆದ ಸವಾಲುಗಳನ್ನು ಹೊಂದಿದೆ. ಅವುಗಳಲ್ಲಿ ಒಂದು ಬೇಬಿ ಫುಟ್ ಎಂದು ಕರೆಯಲ್ಪಡುವ ವಿದ್ಯಮಾನ. ಬಾಹ್ಯಾಕಾಶದಲ್ಲಿ ಯಾವುದೇ ಗುರುತ್ವಾಕರ್ಷಣೆ ಬಲ ಇರೋದಿಲ್ಲ. ದೀರ್ಘಕಾಲದವರೆಗೆ ಇದಕ್ಕೆ ಒಡ್ಡಿಕೊಳ್ಳುವುದರಿಂದ ಗಗನಯಾತ್ರಿಗಳು ತಮ್ಮ ಪಾದಗಳಲ್ಲಿನ ಕ್ಯಾಲಸಸ್, ಚರ್ಮ ಅಥವಾ ಮೃದು ಅಂಗಾಂಶದ ದಪ್ಪನಾದ ಮತ್ತು ಗಟ್ಟಿಯಾದ ಭಾಗ ಎನ್ನುವ ಈ ಅಂಶವನ್ನು ಕಳೆದುಕೊಂಡಿರುತ್ತಾರೆ. ಅದರಿಂದಾಗಿ ಅವರು ಭೂಮಿಗೆ ಮರಳಿದಾಗ ಅಸಾಮಾನ್ಯವಾಗಿ ಮೃದುವಾದ ಪಾದಗಳು ಉಂಟಾಗುತ್ತದೆ ಎಂದು ನಾಸಾದ ಮಾಜಿ ಗಗನಯಾತ್ರಿ ಲೆರಾಯ್ ಚಿಯಾವೊ ಹೇಳಿದ್ದಾರೆ. ಪಾದಗಳಲ್ಲಿನ ಚರ್ಮದ ದಪ್ಪದ ಭಾಗವನ್ನು ಕಳೆದುಕೊಳ್ಳುತ್ತೀರಿ. ಅಕ್ಷರಶಃ ಇವರು ಭೂಮಿಗೆ ಮರಳಿದಾಗ ಅವರ ಪಾದಗಳು ಚಿಕ್ಕ ಮಗುವಿನ ರೀತಿಯಲ್ಲಿ ಇರುತ್ತದೆ ಎಂದು ತಿಳಿಸಿದ್ದಾರೆ. ಗಗನಯಾತ್ರಿಗಳು ಗಟ್ಟಿಯಾದ ನೆಲದಲ್ಲಿ ನಡೆಯಲು ಪ್ರಾರಂಭ ಮಾಡಿದ ಬಳಿಕ ಅವರ ಪಾದಗಳಲ್ಲಿ ಕ್ಯಾಲಸಸ್ ತ್ವರಿತವಾಗಿ ಪುನರುತ್ಪಾದನೆಗೊಳ್ಳುತ್ತದೆ ಎಂದು ಹೇಳಿದ್ದಾರೆ. ವಿಲಿಯಮ್ಸ್ ಹಾಗೂ ಬಚ್ ವಿಲ್ಮೋರ್ ಅವರ ವಾಪಸಾತಿ ದೀರ್ಘ ವಿಳಂಬ ಅಮೆರಿಕದಲ್ಲಿ ರಾಜಕೀಯ ವಿವಾದಕ್ಕೂ ಕಾರಣವಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹಾಗೂ ಸ್ಪೇಸ್ ಎಕ್ಸ್ ಸಿಇಒ ಎಲಾನ್ ಮಸ್ಕ್ ಗಗನಯಾತ್ರಿಗಳನ್ನು ವಾಪಸ್ ಕರೆತರುವ ನಿಟ್ಟಿನಲ್ಲಿ ಹಿಂದಿನ ಬಿಡೆನ್ ಆಡಳಿತವು ತ್ವರಿತವಾಗಿ ಕೆಲಸ ಮಾಡಿರಲಿಲ್ಲ ಎಂದು ಆರೋಪ ಮಾಡಿದ್ದರು. ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗುವ ದಾರಿಯಲ್ಲಿ ಸ್ಟಾರ್ಲೈನರ್ ಅನೇಕ ತಾಂತ್ರಿಕ ಸಮಸ್ಯೆಗಳನ್ನು ಎದುರಿಸಿತ್ತು. ಇದು ಸಿಬ್ಬಂದಿ ಸಾಗಣೆಗೆ ಅಸುರಕ್ಷಿತವೆಂದು ನಾಸಾ ಪರಿಗಣಿಸಲು ಪರಿಗಣಿಸಿದ್ದರಿಂದ ಪರಿಗಣಿಸ ಪರಿಗಣಿಸಿದ್ದರಿಂದ ಅದನ್ನು ಪ್ರಯಾಣಿಕರಿಲ್ಲದೆ ಕಳೆದ ಸೆಪ್ಟೆಂಬರ್ನಲ್ಲಿ ಭೂಮಿಗೆ ಹಿಂತಿರುಗಿಸಲಾಯಿತು. ಮಾರ್ಚ್ ಹದಿನಾರಕ್ಕೆ ಸುನೀತಾ ವಿಲಿಯಮ್ಸ್ ಭೂಮಿಗೆ ಅಂದಿನಿಂದ ನಾಸಾ ಹೊಸ ವಾಪಸಾತಿ ಯೋಜನೆಯನ್ನು ಅಂತಿಮಗೊಳಿಸಲಿದೆ. ವಿಲಿಯಮ್ಸ್ ಮತ್ತು ವಿಲ್ಮೋರ್ ಅವರ ಭೂಮಿಗೆ ಮರಳಲು ಅನುಕೂಲವಾಗುವಂತೆ ಕ್ರೂ ನೈನ್ ಅನ್ನು ಇಂದು ಉಡಾವಣೆ ಮಾಡಲಾಗಿದೆ. ಗಗನಯಾತ್ರಿಗಳು ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಕ್ಯಾಪ್ಸೂಲ್ನಲ್ಲಿ ಹಿಂತಿರುಗಲಿದ್ದಾರೆ. ಮಾರ್ಚ್ ಹದಿನಾರರಂದು ಅವರನ್ನು ಮರಳಿ ಕರೆತರುವ ನಿರೀಕ್ಷೆಯಿದೆ. ನಾಸಾ ಗಗನಯಾತ್ರಿ ಟೆರ್ರಿ ವಿಟ್ಸ್ ಪ್ರಕಾರ ಅವರ ಪ್ರಯಾಣದ ಅಂತಿಮ ಹಂತ ಫ್ಲೋರಿಡಾ ಕರಾವಳಿಯಿಂದ ಅನ್ಡಾಕಿಂಗ್ ಸ್ಪ್ಲಾಶ್ಡೌನ್ಗೆ ಒಂದು ಗಂಟೆಗಿಂತ ಕಡಿಮೆ ಸಮಯ ತೆಗೆದುಕೊಳ್ಳುತ್ತದೆ. ಕಳೆದ ಜೂನ್ನಲ್ಲಿ ವಿಲಿಯಮ್ಸ್ ಮತ್ತು ವಿಲ್ಮೋರ್ ಐಎಸ್ಎಸ್ನ ಹೋದಾಗ ಕೇವಲ ಒಂದು ವಾರ ಮಾತ್ರ ಕಳೆಯಬೇಕೆಂದು ನಿರೀಕ್ಷಿಸಲಾಗಿತ್ತು. ಆದರೂ ಸ್ಟಾರ್ಲೈನರ್ನೊಂದಿಗಿನ ವಿಳಂಬವು ಅವರ ವಾಸ್ತವ್ಯವನ್ನು ಗಮನಾರ್ಹವಾಗಿ ವಿಸ್ತರಿಸಿತು. ಅವರ ಬದಲಿಗಳನ್ನು ತರುವ ಸ್ಪೇಸ್ ಎಕ್ಸ್ ಕ್ಯಾಪ್ಸೂಲ್ ಹೆಚ್ಚುವರಿ ತಯಾರಿ ಸಮಯದ ಅಗತ್ಯವಿದ್ದ ಕಾರಣ ಅವರ ಮರಳುವಿಕೆಯನ್ನು ಮತ್ತಷ್ಟು ಮುಂದೂಡಲಾಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಯಿತು ಅಂತ ಭಾವಿಸುತ್ತೇನೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೊಂದು ದೇವಸ್ಥಾನವನ್ನು ಕೂಡ ಕಟ್ಟಿಸಿಕೊಡ್ತಾನೆ. ಕಟ್ಟಿಸಿಕೊಟ್ಟು ಆ ದೇವಸ್ಥಾನಕ್ಕೆ ಸುತ್ತಮುತ್ತಲಿನ ನೂರು ಎಕರೆ ಜಾಗವನ್ನು ಬರೆದುಕೊಟ್ಟು, ಇನ್ನು ಮುಂದೆ ಈ ದೇವಸ್ಥಾನದಲ್ಲಿ ನೀವು ಯಾರದ್ದೇ ವಿಗ್ರಹದ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನ ಮಾಡಿದ್ರೂ ಪೂಜೆ ನೀವೇ ಮಾಡಬೇಕು, ನಿಮ್ಮ ಮನೆತನದವರೇ ಮಾಡಬೇಕು ಅಂತ.